ಇಲ್ಲಿ ಯಾರು ಸಾಧಿಸ್ತಾನೋ ಅವಂದು. ಇದೆಲ್ಲ ನಿಮ್ಗೆ ಹೇಳ್ಕೊಡ್ಬೇಕಾ?
ಆದ್ರೂ ಇಂಥದ್ದೆಲ್ಲ ಇಲ್ಲಿ ನಡೆಯೋದಕ್ಕಿಂತ ನಮ್ಮ ಕಲ್ಯಾಣದ ಬಾಗ್ಲಾಗ್ ನಡೆದ್ರೆ ಒಳ್ಳೇದು.
ನನಗೆ ನನ್ನ ಗುರು ಇರೋ ಜಾಗನೇ ಕಲ್ಯಾಣದ ಬಾಗಿಲು. ನಾನು ನೋಡಿರೋದು ಅದನ್ನ ಮಾತ್ರ.
ಅದಿರ್ಲಿ ಕಣವ, ನಮ್ಮ ನೆಲದ ಜಾಯಮಾನ ಅಂತ ಒಂದಿರುತ್ತಲ್ಲ, ಇಲ್ಲಿ ಏನೇ ಇಂತಹ ತಕರಾರು ಬಂದ್ರು ಎಲ್ಲ ಕಲ್ಯಾಣದ ಬಾಗಿಲಿಗೆ ಹೋಗೋದು ನಡವಳಿಕೆ ತಾಯಿ. ಹಿಂದೆ ಆಗಿರೋದನ್ನ ನೀನು ನೋಡಿದ್ದೀಯಲ್ಲ, ಅದೇ ನಮ್ಮ ಮಂಡ್ಯದಲ್ಲ ಮಾಡಿದ ಆಟನ.
ಯಾವದ್ನ? ಹಾ, ನಾನೆಲ್ಲ ನೋಡಿದ್ದೀನಿ, ಇವರು ನೋಡ್ಲಿ. ಇನ್ನೊಮ್ಮೆ ಆಡ್ಸಿ, ನಾವೆಲ್ಲ ನೋಡೋಣ.
ಆಗ್ಲಿ, ಅದಕ್ಕೇನಂತೆ. ಅಪ್ಪ ಮೇಳ್ದವ್ರ, ಎಲ್ಲಿ ನಮ್ಮ ಮಂಡ್ಯದಲ್ಲಮ್ಮ ಕರ್ಕೊಂಡು ಬರುವಂತವ್ರಾಗ್ಲಿ.
ಆಗ್ಲಿಕ್ಕಿಲ್ಲ ಮಹಾಸ್ವಾಮಿ.
ಯಾಕೆ?
ಇಲ್ಲಿಗೆ ಬಂದ್ರೆ ಏನ್ ಕೊಡ್ತೀರಾ ಅಂತ ಕೇಳ್ತವ್ರೆ.
ಅರೆ, ಉಳ್ದಿರೋ ಕಳ್ಳು ಪಚ್ಚಿ ಕೊಟ್ಟೇನು ಹಂಗಂತ ಹೇಳಿ ಕರ್ಕೊಂಡ್ ಬರಪ್ಪ.
ಅವ್ರಿಗಿಲ್ಲಿಲ್ಲ, ಕೋಡಿ ಮಠದ ಬಾಗ್ಲಾಗ ಅವ್ರೆ, ಅಲ್ಲಿಗೆ ಬನ್ನಿ ಅಂತ ಹೇಳ್ತಿದ್ದಾರೆ.
ಕೋಡಿ ಮಠದ ಬಾಗ್ಲಾಗವ್ರೆ. ಹ್ಮ್.
ಹಾಗೋ ಸರಿ, ಹಾಗಾದ್ರೆ ನಾವು ಅಲ್ಲಿಗೆ ಹೋಗೋಣ ನಡೀರಿ.
ಅಲ್ಲಿಗೆ ಹೋಗೋಣ ನಡೀರಿ.
ಹಂಗೆ ಹುಚ್ಚರಿ ಬಿದ್ದಂಗೆ.
ಇದು ನಮ್ಮ ಕಲ್ಯಾಣದ ಬಾಗಿಲು. ಇದಕ್ಕೆ ಕೋಡಿ ಮಠ ಅಂತ ಹಿಂದೆ ಕರೀತಿದ್ರು. ಕೋಡಿ ಮಠ ಅಂದ್ರ ಇವತ್ತಿನ ಬಳ್ಳಿಗಾವಿ. ನಮ್ಮ ಪ್ರಭುದೇವರು ಹುಟ್ಟಿ ಬೆಳೆದು ಅವತ್ತಿನ ಕಾಲಕ್ಕೆ ದೊಡ್ಡ ವಿಶ್ವವಿದ್ಯಾಲಯ. ಗುರು ನಾಗಾರ್ಜುನ, ಅವನು ಗುರು ಸರಹಪಾದ ಬಂದು ಇದ್ದು ಹೋದ ಜಾಗ. ಅಂತವ್ರೆಷ್ಟೋ ಮಂದಿಗೆ ವಿದ್ಯಾ ಬುದ್ಧಿ ಕೊಟ್ಟ ದೊಡ್ಡ ಮಠ. ಈ ಕೋಡಿ ಮಠದ ಬಾಗ್ಲಾಗೆ ಒಂದು ಕನ್ನಡಿ. ವಿಶ್ವವಿದ್ಯಾಲಯಕ್ಕೆ ಪ್ರವೇಶ ಬೇಕು ಅಂದ್ರ ಈ ಕನ್ನಡಿ ಎದುರಿಗೆ ಬಂದ್ ನಿಂತು ಆ ಕನ್ನಡಿ ಕೇಳೋ ಪ್ರಶ್ನೆಗೆ ಉತ್ತರ ಹೇಳಿದ್ರ ಒಳಗ, ಇಲ್ಲ ಅಂದ್ರ ಹೊರಗ. ನಮ್ಮ ಸರಹನು ಒಂದಿನ ಬಂದು ಅದ್ರೆದ್ರಿಗೆ ನಿಂತ.
ಅವ ಹಾಗಂದ್ರೆ ಏನ್ ಹೇಳು?
ಏ ಮಗ, ಇವತ್ತಿ ನಿಮ್ ಕಾಲಕ್ಕ ಮನುಷ್ಯರು ಪರೀಕ್ಷೆ ಮಾಡಕ್ ಬಳಸ್ತಿರಲ್ಲವ ಮಿಸನ್ನು, ಏನು ಏ ಸ್ಕೋನಿಂಗ್ ಅಂತ ಕಣವ.
ಓ, ಸ್ಕೋನಿಂಗ್ ಅಲ್ಲ ಕಣವ, ಸ್ಕ್ಯಾನಿಂಗು.
ಏ ಅದೇ ಮಗ, ಅವತ್ತು ನಮ್ಮ ಕಾಲಕ್ಕ ಮನುಷ್ಯರು ಬುದ್ಧಿ ಪರೀಕ್ಷೆ ಮಾಡೋ ಮಿಸನ್ನಾಗಿತ್ತದು.
ಓ.
ನಮ್ಮ ಸರಹನು ಒಂದಿನ ಬಂದು ಅದ್ರದ್ರಿಗೆ ನಿಂತ.
ಪವಿತ್ರೋ ಭವ,
ಅಪವಿತ್ರೋ ಪವಿತ್ರೋ ಭವ,
ಅಪವಿತ್ರೋ ಪವಿತ್ರೋ ಭವ.
ಅಪವಿತ್ರೋ ಪವಿತ್ರೋ ಭವ.
ಆ ಅಲ್ಲ ಗುರುಗಳೇ, ವಿದ್ವಾಂಸರಾದ ನಾವು ಈ ಸರತಿ ಸಾಲಲ್ಲಿ ನಿಂತು ಕಾಯ್ಬೇಕಾ? ಅಲ್ಲ, ನಾವುಗಳು ಈ ವಿಶ್ವವಿದ್ಯಾಲಯಕ್ಕೆ ಬರೋದೇ ಇವರುಗಳ ಸೌಭಾಗ್ಯ ಅಲ್ವೇನ್ರಿ?
ಅಲ್ವಾ ಭಟ್ರೆ, ನಮ್ಮ ಘನತೆ ಏನು, ಗೌರವವೇನು, ಯಾವ್ಯಾವ ಚಾನೆಲ್ಗಳಲ್ಲಿ ನಮಗೇನು ಮರ್ಯಾದೆ?
ನಮ್ಮ ಟಿ ಆರ್ ಪಿ ರೇಟ್ ಏನು?
ಮುಂಡ ಮುಚ್ತು ಅದೆಲ್ಲ ಇವಕ್ಕೇನು ಗೊತ್ತಾಗುತ್ತೆ? ನಮ್ಮಂತ ಗುರುಗಳನ್ನ ಹೇಗೆ ಸ್ವಾಗತಿಸಬೇಕನ್ನೋದೇ ಗೊತ್ತಿಲ್ವಲ್ಲ ಈ ಬ್ರಹ್ಮಾಂಡ ಬಡ್ಡೆವಕ್ಕೆ.
ರೀ ರೀ ಗುರುಗಳೇ, ಬ್ರಹ್ಮಾಂಡವನ್ನ ಈ ಪಿಂಡಗಳಿಗೆ ಬಳಸೋದುಂಟೆ?
ಅಪಚಾರ ಅಪಚಾರ ಎಲ್ಲಾದ್ರೂ ಉಂಟೆ? ಬ್ರಹ್ಮಾಂಡಗಳಾದ ನಾವೆಲ್ಲಿ, ಪಿಂಡಾಂಡಗಳಾದ ಇವು ಎಲ್ಲಿ? ನಮ್ಮ ಕೈ ಕಾಲು ಹಾಕುವ ಉಂಗುರಗಳಿಗೆ ಇವು ಸಮವೇನ್ರಿ? ಕೈಯಲ್ಲಿರುವ ಮಗುಚ ಕೈಗೆ ಇವು ಸಮವೇನ್ರಿ?
ಅಯ್ಯೋ, ಅದು ಮುಗಚೊಕ್ಕ ಎಲ್ಲ ಗುರುಗಳೇ,
ಆ ಮತ್ತೇನು
ಜ್ಞಾನದ ಶೂಲ ಚಿನ್ನದ್ದು.
ಅಲ್ವೇ ಮತ್ತೆ? ಅದೆಲ್ಲ ಇವಕ್ಕೇನು ಗೊತ್ತಾಗುತ್ತೆ? ಹೋಗ್ಲಿ, ನಾಲ್ಕಾರು ಹೆಣ್ಣು ಮಕ್ಕಳಿಂದ ಒಂದು ಪೂರ್ಣ ಕುಂಭ ಸ್ವಾಗತವಾದ್ರೂ ಬೇಡವೇನ್ರಿ?
ಹೋಗ್ಲಿ ನಡೀರಿ, ನಮ್ಮ ದರ್ಶನದ ಭಾಗ್ಯ ಆ ದಡ್ಡ ಶಿಖಾಮಣಿಗಳಿಗಾಗ್ಲಿ. ಬನ್ನಿ ಗುರುಗಳೇ.
ನಡೀರಿ.
ಅಪವಿತ್ರೋ ಪವಿತ್ರೋ ಭವ,
ಅಪವಿತ್ರ ಪವಿತ್ರ ಭವ,
ಪವಿತ್ರೋ ಪವಿತ್ರೋ ಭವ,
ಅಪವಿತ್ರ ಪವಿತ್ರ ಭವ.
ಪವಿತ್ರೋ ಪವಿತ್ರೋ.
ಏ ಮುಂದೆ ಇದೆ, ನಾವು ಮಡಿಯಲ್ಲಿದ್ದೇವೆ, ಮುಟ್ಟಿಗಿಟ್ಟಿಯ ಮೈಲಿಗೆ ಆಗ್ಬಿಡುತ್ತೆ. ದೂರ ಸರಿ, ದೂರ. ಏ
ದೂರ ಸರಿಬೇಕಾದವರು ನೀವು, ಸೀದಾ ಹಿಂಗೆ ಒಳಗೆ ಹೋಗಂಗಿಲ್ಲ.
ಏ ಮೂರ್ಖ, ಸಂಪ್ರದಾಯ ಗೊತ್ತಿಲ್ವೇನೋ? ನಾವು ವಿದ್ವಾಂಸರು, ಸೀದಾ ಬ್ರಹ್ಮನ ತಲೆಯಿಂದ ಬಂದವರು.
ಬ್ರಹ್ಮನ ತಲೆಯಿಂದಲೇ ಬಂದವರು.
ಹಾ
ಮತ್ತಿನ್ಯಾಕೆ ಕಾಲಲ್ಲಿ ನಡ್ಕೊಂಡ್ ಬಂದದ್ದು? ತಲೆಯಿಂದ ನಡ್ಕೊಂಡ್ ಬರ್ಬೇಕಾಗಿತ್ತಲ್ಲ.
ಅಲ್ಲ ಭಟ್ರೆ, ನಮಗೆ ತರ್ಕದ ಉತ್ತರ ಕೊಡ್ತಾನಲ್ರಿ ಇವನು. ನಾನು ಈ ವಿಶ್ವವಿದ್ಯಾಲಯದ ಕುಲಪತಿ ಆದ ಮೇಲೆ ಮೊದಲು ಇವನನ್ನ ಮನೆಗೆ ಕಳಿಸಿ ನಮಗೆ ಬೇರೆ ಬಾಗಿಲು ಮಾಡಿಸ್ತೀನಿ ಬಿಡಿ.
ಅಲ್ವಾ ಮತ್ತೆ ಗುರುಗಳೇ, ಮೊದಲು ವಿದ್ಯಾರ್ಥಿಗಳ ಒಳಗೆ ಹೋಗೋಣ.
ಹ.
ನಂತರ ಇದ್ದೇ ಇದೆಯಲ್ಲ, ಇಡೀ ವಿಶ್ವವಿದ್ಯಾಲಯವನ್ನೇ ವಶ ಮಾಡಿಕೊಳ್ಳುವುದು.
ಏ, ನೀವ್ ಯಾತಕ್ಕಾದ್ರೂ ಒಳಗ್ ಹೋಗಿ, ಆದ್ರೆ ಒಳಗ್ ಹೋಗಕ್ ಮುಂಚೆ ಈ ಕನ್ನಡಿ ಎದುರೇ ನಿಂತ್ಕೋಬೇಕು.
ಯಾಕೆ?
ರೀ ರೀ ಗುರುಗಳೇ, ಇನ್ಯಾಕೆ ನಮ್ಮ ಮುಖದ ಮೇಲೆ ಪಳ ಪಳ ಅಂತ ಹೊಳಿತಿರೋ ಬ್ರಹ್ಮಜ್ಞಾನದ ಕಳೆ ಆ ಕನ್ನಡಿ ಮುಸುಡಿಗಷ್ಟು ಸಿಗಲಿ ಅಂತ ಅಲ್ವೇ ನಮ್ಮ ಮುಂಡೆದೆ?
ಏ, ಅದಕ್ಕಲ್ಲ, ಕನ್ನಡಿ ಕೇಳೋ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ರೆ ಮಾತ್ರ ಒಳಕ್ಕೆ ಪ್ರವೇಶ, ಇಲ್ದಿದ್ರೆ ಇಲ್ಲ. ಹಾ.
ಏನಂತೆ, ನಮ್ಮ ಜ್ಞಾನವನ್ನ ಅಳತು ನೋಡ್ತಾರಂತ. ಜ್ಞಾನ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಮುಂಡೆ ಮಕ್ಕಳು? ಮದುವೆ ಮುಂಚೆಯಿಂದ ಹಿಡಿದು ತಿಥಿವರೆಗೂ ಯಾವುದೇ ಇದ್ರೂ ನಮ್ಮ ಮಂತ್ರಗಳಿಂದ ಸಾಧ್ಯವಿಲ್ಲ.
ಶೌಚಾಲಯ ಎಲ್ಲಿರ್ಬೇಕಂತ, ನೀವು ಯಾವ ದಿಕ್ಕಲ್ಲಿ ಕೂರ್ಬೇಕಂತ, ಯಾವ್ಯಾವ ದೇವರು ಎಲ್ಲಿರ್ಬೇಕಂತ
ಹೇಳೋದು ನಾವು, ಹೇಳೋರ್ ನಾವು, ಹೇಳೋರ್ ನಾವು.
ಅಂತದ್ರಲ್ಲಿ ನಮ್ಮನ್ನ ಒಳಗ್ ಬಿಡಲ್ಲ ಅಂತಾರಲ್ರಿ ಇವ್ರು.
ಏ, ಒಳಗ್ ಹೋಗ್ಬೇಕಂದ್ರೆ ಕನ್ನಡಿ ಅನುಮತಿ ಬೇಕೇ ಬೇಕಯ್ಯ.
ಹಾಳಾಗ್ ಹೋಗ್ಲಿ, ಅದ್ ಏನು ಕೇಳುತ್ತೋ ಕೇಳಿ, ನಮ್ಮಿಂದ ಅದಕ್ಕಾದ್ರೂ ಅಷ್ಟು ಬುದ್ಧಿ ಬರಲ್ಲ. ನಡೀರಿ ಬಾ.
ಆಗ್ಲಿ, ಮೊದಲು ನೀವೇ ನಿಂತ್ಕೊಳ್ಳಿ ಗುರುಗಳೇ.
ಅಯ್ಯಯ್ಯೋ, ತಮ್ಮಂತ ಘನ ಪಂಡಿತರಿರುವಾಗ ನಮ್ಮಂತವ್ರು ಹೋಗೋದುಂಟೆ? ನಡೀರಿ ಭಟ್ರೆ,
ಎಂಥ ಮಾತು, ಎಂಥ ಮಾತು! ತಮ್ಮಂತ ವಯೋವೃದ್ಧರು ಜ್ಞಾನವೃದ್ಧರು ಇರುವಾಗ ನಾವು ಹೋಗದೆ? ಇಲ್ಲ ಇಲ್ಲ ಇಲ್ಲ, ನೀವೇ ಹೋಗಿ ಗುರುಗಳೇ. ಇಲ್ಲ, ನೀವು ಹೋಗಿ ಗುರುಗಳೇ.
ನಡೀರಿ
ಏಯ್, ಕನ್ನಡಿ ಮುಂದೆ ನಿಂತ್ಕೊಳ್ಳೋ ಹಾಗಿದ್ರೆ ನಿಂತ್ಕೊಳ್ಳಿ, ಇಲ್ದಿದ್ರೆ ಜಾಗ ಬಿಡಿ.
ಕರ್ಮದ್ದು.
ನಡೀರಿ.
ಅಪವಿತ್ರೋ ಪವಿತ್ರೋ ಭವ. ಆ ಗುರುಗಳೇ.
ಹ್ಮ್.
ಹ್ಮ್.
ಮೊದಲನೆಯ ಪ್ರಶ್ನೆ, ಕಣ್ಣು ಮುಚ್ಚಿಕೊಂಡರೆ ಕಾಣಿಸುವವರು ಯಾರು?
ಅಯ್ಯೋ ಮುಂಡೆದೆ, ಇಂಥ ತರಕಲಾಂಟಿ ಪ್ರಶ್ನೆನ ನನ್ನಂತ ಚಾನಲ್ಸ್ ಜಗದ್ಗುರುಗಳು ಕೇಳದೆ ಗೂಗಲ್ ಕೇಳಿದ್ರು ಹೇಳ್ತಿತ್ತಪ್ಪ.
ಕಣ್ಣು ಮುಚ್ಚಿಕೊಂಡರೆ ಕಾಣಿಸುವವರು ಯಾರು?
ಅದನ್ನೆಲ್ಲ ಸಾರ್ವಜನಿಕವಾಗಿ ಹೇಳಕ್ಕಾಗುತ್ತೆ? ಇಲ್ಲಪ್ಪ.
ಕಣ್ಣು ಮುಚ್ಚಿಕೊಂಡರೆ ಕಾಣಿಸುವವರು ಯಾರು?
ಆಯ್ತು, ನೀನು ಕೇಳ್ತಿದ್ದೆ ಅಂತ ಹೇಳ್ತಿದ್ದೇನೆ. ನನಗಂತೂ ಕಣ್ಮುಚ್ಕೊಂಡ್ರೆ ನಮ್ಮೂರ ನಾಯಕ ಸಾನಿನೇ ಕಾಣೋದು. ರಂಗಭೋಗ ಆದ್ಮೇಲೆ ಅಂಗಭೋಗನೇ ಆಗೋದು.
ಎರಡನೆಯ ಪ್ರಶ್ನೆ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಯಾರು?
ಅಯ್ಯೋ, ಇದು ಒಂದು ಪ್ರಶ್ನೆನಾ? ಇರಿ, ಒಂದ್ಸಲ ಗೂಗಲ್ ಚೆಕ್ ಮಾಡಿ ಹೇಳ್ತೀನಿ.
ಕೇಳಿ ಗುರುಗಳೇ.
ಅಯ್ಯೋ, ನೆಟ್ವರ್ಕ್ ಸಿಗ್ತಿಲ್ವಲ್ರಿ ಕರ್ಮದ್ದು.
ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಯಾರು?
ನಾನಲ್ಲ ಇನ್ಯಾರು? ಏಕಾದಶಿ ದಿನ ಉಪವಾಸ ಮಾಡಲ್ವೇ? ನಮ್ಮ ದೇವಸ್ಥಾನದ ದೇವದಾಸಿ ರಂಗಸಾನಿನ ಕೂಡಲ್ವೇ?
ಆ ಭಟ್ರೆ, ಈ ಕನ್ನಡಿ ನಮ್ಮನ್ನು ಅವಮಾನ ಮಾಡ್ತಿದೆ. ಇದಕ್ಕೆ ಸರಿಯಾಗಿ ಬುದ್ಧಿ ಕಲಿಸದೆ ಹೋದ್ರೆ ಇದು ನಮ್ಮನ್ನು ಅಪಮಾನ ಮಾಡ್ತಲೇ ಇರ್ತದೆ. ಇದಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನೋಡಿ.
ಕಲ್ತು ಬಿಡಿ ಕಲ್ಲು.
ಏ, ಏ, ಇದನ್ನು ಸಾಮಾನ್ಯ ಕನ್ನಡಿ ಅಂತ ತಿಳಿಬೇಡಿ. ನೀವೇನಾದ್ರೂ ಕಲ್ಲಲ್ಲಿ ಕನ್ನಡಿ ಹೊಡೆದ್ರೆ ಕಲ್ಲು ಕನ್ನಡಿಗೆ ತಾಗಲ್ಲ, ಬದಲಿಗೆ ನಿಮ್ಮಿಬ್ಬರು ಮುಸುಡಿಗೆ ತಾಗೋದು.
ಏನು, ನಾವು ಈ ಸಿಕ್ಕರು ನಮಗೆ ತಾಗುತ್ತ? ಅದು ಹೇಗೋ ಮೂರ್ಖ ಶಿಖಾಮಣಿ.
ಏಯ್, ಇದು ಸಾಮಾನ್ಯ ಕನ್ನಡಿಯಲ್ಲ, ಇಡೀ ಲೋಕಕ್ಕೆ ಹಿಡಿದ ಶಿವ ಕನ್ನಡಿ.
ಆ ಅಂಥದ್ದೊಂದು ಬ್ರಾಂಡ್ ಇದೆಯಾ?
ಹ್ಮ್
ಅದು ಆನ್ಲೈನ್ ಅಲ್ಲಿ ಅಮೆಜಾನ್ ಅಲ್ಲಿ ಸಿಗುತ್ತಾ?
ಏ, ಅದೆಲ್ಲ ನನಗೆ ಗೊತ್ತಿಲ್ಲ. ಇದು ಸಾಮಾನ್ಯ ಕನ್ನಡಿ ಅಲ್ಲ ಅನ್ನೋದು ಮಾತ್ರ ಗೊತ್ತು.
ಆಗ್ಲಿಂದ ಸಾಮಾನ್ಯ ಅಲ್ಲ ಸಾಮಾನ್ಯ ಅಲ್ಲ ಅಂತ ಒದರ್ತಾನೆ ಇದೆಯಲ್ಲೋ, ಇದರ ವಿಶೇಷತೆಗಳೇನು ಬೊಗಳು?
ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಲೋಕಾನೇ ದಿಕ್ ತಪ್ಸೋ ಕೊಳ್ಳ ಜನರಿಗೆ ಧರ್ಮ ಧರ್ಮ ಅನ್ನೋದು ತಿಳಿದೇ ಇಲ್ಲ. ಸುಮ್ಮನೆ ಕೆಲ್ಸ ಇಲ್ಲದೆ ಹೋಮ ಮಾಡ್ತಾರೆ.
ಘಾಟಿನ ಹೊಗೆಲಿ ಕಣ್ಣು ಕೆಂಪಾಗಿಸ್ಕೊಂತಾರೆ. ಏಕದಂಡಿ, ತ್ರಿದಂಡಿ, ಆ ದಂಡಿ ಈ ದಂಡಿ ಅಂತ ಭಗವ ವೇಷ ತೊಟ್ಟು ಜ್ಞಾನಿಗಳಂತೆ ಹಂಸೋಪದೇಶ ಮಾಡ್ತಾರೆ.
ಏಯ್ ಮುಂದೆ.
ಯಾವ್ದು ಏನಂತ ಇವ್ರಿಗೇನ್ರಿ ಗೊತ್ತು? ಮನೇಲಿ ಬಿಟ್ಟು ಬಂದು ಮಣ್ಣು ನೀರು ಹುಲ್ಲು ದರ್ಬ ಹಿಡಿದು ಮಂತ್ರಗಳನ್ನ ಗುಣಗುಣಿಸ್ತಾ ಬೆಂಕಿಗೆ ಹಾಕ್ತಾರೆ. ಆ? ಅವುಗಳಿರ ಅಕ್ಕಳಿರ ಈ ಕನ್ನಡಿ ಕತೆ ಒಸಿ ಕೇಳ್ಕೊಂಡು ಆಮೇಲೆ ನಾಟಕ ನೋಡೋಣ. ಆಗ್ಬೋದೇ?
ಆಗಲ್ಲ ಕಣವ. ಪಾಪ ಆ ಯಪ್ಪನಲ್ಲೇ ಸೈಡಿಂದ ನಿಲ್ಸಿ ಈಗ ಯಾವ್ದು ಬೇರೆ ಕನ್ನಡಿ ಕತೆ ಅಂತ ಹೇಳ್ತಿದ್ಯಲ್ಲ, ಪಾಪ ಆ ಯಪ್ಪ ಅಲ್ಲೇ ನಿಂತಿರ್ಬೇಕಾ?
ಮಗ ಅವನು ಬಾಳ ಕಡೆ ಅಲುದು ದಣದು ಕಾದು ನಿಂತಿಲ್ಲಿಗೆ ಬಂದನ್ ಕಣವ.
ಅಲ್ಯಾಕ್ ನಿಂತಿದ್ದ? ಯಾರನ್ನು ಹುಡುಕ್ತಿದ್ದ?
ಬುದ್ಧ ಬುದ್ಧನನ್ ಹುಡುಕ್ತಿದ್ದ.
ಬುದ್ಧ ಈ ಊರೊಳಗೂ ಇದ್ದಾನ?
ಈ ಊರೊಳಗೂ ಇದ್ದಾನ?
ಒಳಗೂ ಇಲ್ಲ ಹೊರಗೂ ಇಲ್ಲ.
ಮತ್ತೆಲ್ಲಿದ್ದಾನೆ?
ಮತ್ತೆಲ್ಲಿದ್ದಾನೆ?
ನಿನ್ನೊಳಗಿದ್ದ, ನಮ್ಮೊಳಗಿದ್ದಾನೆ. ಇಲ್ಲಿ ಕೂತಿರೋ ಪ್ರತಿಯೊಬ್ಬರಲ್ಲೂ ಇದ್ದಾನ ಕಣವ. ಅವನೊಳಗೂ ಇದ್ದಾನೆ.
ಅಲ್ಲ ಕಣವ, ಅವನೊಳಗೆ ಬುದ್ಧ ಇದ್ದಾನೆ ಅಂತ ಆದ್ರೆ ಪಾಪ ಅವನಿಗೆ ತಿಳಿಯೋದು ಹೇಗೆ ಅಂತ.
ಈ ಕನ್ನಡಿ ಐತಲ್ಲ, ಎಲ್ಲಿ ನೀವೇ ಹೋಗಿ ಆ ವಯ್ಯನ್ ಕರ್ಕೊಂಬಂದು ಕನ್ನಡಿ ಎದುರಿಗೆ ನಿಲ್ಸ್ರಿ. ಮುಂದಿನ ದಾರಿ ಕನ್ನಡಿನ ತೋರಿಸ್ಲಿ. ಹಾ,
ಆಗ್ಲಿ ಕಣವ. ಅಣ್ಣ, ಈ ನಡರಂಗಕ್ಕೆ ಒಂದ್ಸಲ ಬನ್ನಿ, ನಿಮ್ಮ ಆಟನ ಈ ಜನಗಳು ವಸಿ ನೋಡ್ಲಿ.
ಹಿಂಗೆ ನಮ್ಮ ಸರಹನು ಒಂದಿನ ಕಲ್ಯಾಣದ ಬಾಗ್ಲಾಗಿರೋ ಕನ್ನಡಿ ಎದುರಿಗೆ ಬಂದ್ ನಿಂತ.
ಏನಿದು? ಬಾಗಿಲ ಒಳಗೊಂದು ಬಾಗಿಲ ಥರ ಇದೆಯಲ್ಲ. ಓಹ್, ಇದೊಂದು ಕನ್ನಡಿ. ಇದ್ಯಾಕೆ ಇಲ್ಲಿದೆ?
ನಿಮ್ಮನ್ನು ಪ್ರಶ್ನಿಸೋಕೆ.
ಇದು ಮಾತನಾಡಿಸುವ ಕನ್ನಡಿ. ಇರಲಿ, ಮಾತನಾಡಿಸು. ನೀನ್ಯಾಕೆ ಪ್ರಶ್ನಿಸಬೇಕು? ನಾನ್ಯಾಕೆ ನಿನಗೆ ಉತ್ತರಿಸಬೇಕು?
ಒಳಗಡೆ ಹೋಗುವ ಮೊದಲು ನನಗೆ ಉತ್ತರಿಸಬೇಕು.
ಉತ್ತರಿಸಿದರೇನಾಗುತ್ತೆ?
ಸರಿಯಾದ ಉತ್ತರ ಕೊಟ್ಟರೆ ಮಾತ್ರ ಒಳಗಡೆ ಪ್ರವೇಶ, ಇಲ್ಲದಿದ್ದರೆ ಇಲ್ಲ.
ಓ, ಆಗು ಆಗಲಿ. ಆದರೆ ನನಗೆ ಒಳಗೂ ಹೊರಗು ಎಂಬುದು ಯಾವುದೂ ಇಲ್ಲ. ನಾನು ಎಲ್ಲಿಗೂ ಹೋಗಬೇಕಾಗಿಲ್ಲ. ಆದರೂ ನಿನ್ನೆದುರಿಗೆ ನಿಂತಿದ್ದೀನಲ್ಲ, ಕೇಳು ನಿನ್ನ ಪ್ರಶ್ನೆಗಳನ್ನು.
ಮೊದಲನೇ ಪ್ರಶ್ನೆ, ದಾಟಿದ ಮೇಲೆ ದಾಟಬೇಕಾಗಿರುವುದು ಯಾವುದು?
ದಾಟಿಸಿದನ್ನು ದಾಟುವುದು.
ಎಲ್ಲವೂ ಇದೆ ಅನ್ನೋನಿಗೆ ಬುದ್ಧನ ಉಪದೇಶವೇನು?
ಯಾವುದೂ ಇಲ್ಲ.
ಯಾವುದು ಇಲ್ಲ ಅನ್ನೋನಿಗೆ?
ಎಲ್ಲವೂ ಇದೆ.
ಇದೇ ಇಲ್ಲ, ಎರಡೂ ನಿಜ ಅನ್ನೋನಿಗೆ?
ಇದೆ, ಇಲ್ಲ, ಎರಡೂ ಸುಳ್ಳು.
ಇದೇ ಇಲ್ಲ, ಎರಡೂ ಸುಳ್ಳು ಅನ್ನೋನಿಗೆ?
ಇದೆ, ಇಲ್ಲ, ಎರಡೂ ನಿಜ.
ಇನ್ನೆರಡು ಪ್ರಶ್ನೆಗಳಿಗೆ ಉತ್ತರಿಸಿದರೆ ಸಾಕು. ಮೂಗಿನ ತುದಿಯಲ್ಲಿ ಏನಿದೆ?
ಮೂಗಿನ ತುದಿಯಲ್ಲಿ
ಇದಿರವನ್ನು ಇಲ್ಲವಾಗಿಸಲು ಏನು ಮಾಡಬೇಕು?
ತನ್ನನ್ನು ಇಲ್ಲವಾಗಿಸಿಕೊಳ್ಳಬೇಕು.
ಕೊನೆಯ ಪ್ರಶ್ನೆ, ಸುಮ್ಮನಿರಲು ಏನು ಮಾಡಬೇಕು? ನೀವು ಒಳಗಡೆ ಹೋಗಬಹುದು.